ಗಣೇಶ ಹಬ್ಬಕ್ಕೆ ಮೂಲ ಕಾರಣ ಇವರೇ, ಸ್ವಾತಂತ್ರ್ಯ ಹೋರಾಟಕ್ಕೂ ಸಾಥ್ ನೀಡಿದ ಸಂಭ್ರಮ. ಗಣಪತಿ ಹಬ್ಬ ಅಂದ್ರೇನೆ ಸಂಭ್ರಮ. ಭಾರತದ ತುಂಬಾ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಿಸುವ ಹಬ್ಬ. ಭಾರತದಲ್ಲಿ ಎಲ್ಲ ಕಡೆಗಳಲ್ಲಿ ಆಚರಣೆ ಮಾಡ್ತಾರೆ. ಈ ಗಣಪತಿ ಹಬ್ಬವನ್ನ ಮೊದಲಿಗೆ ಸಾರ್ವಜನಿಕವಾಗಿ ಆಚರಣೆ ಮಾಡಲು ಕಾರಣ ಯಾರು ಗೊತ್ತಾ? ಅವರನ್ನ ನಾವು ಈಗ ನೆನಪಿಸ್ಕೊಳ್ಬೇಕು. ಯಾರವರು ಅದರ ಬಗ್ಗೆ ಹೇಳ್ತೀವಿ, ಈ ಸ್ಟೋರಿ ನೋಡಿ. ಗಣಪತಿ ಹಬ್ಬ ಇಂದು ನಾವು ನೀವೆಲ್ಲ ಅತ್ಯಂತ ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಸಾರ್ವಜನಿಕವಾಗಿ ವಿಜೃಂಭಣೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಆಚರಿಸಲು ಮರಾಠರ ರಾಜ ಶಿವಾಜಿ ಮೂಲ ಕಾರಣ. ಶಿವಾಜಿಯ ನಂತರದಲ್ಲಿ ಆತನ ಪೇಶ್ವೆಗಳು ಮನೆಯಲ್ಲಿ ಆಚರಣೆ ಮಾಡ್ತಾ ಇದ್ದ ವರಸಿದ್ಧಿ ವಿನಾಯಕನ ವ್ರತವನ್ನ ಅಥವಾ ಗಣಪತಿ ಹಬ್ಬವನ್ನ ಸಾರ್ವಜನಿಕವಾಗಿ ಆಚರಿಸಿ ಇವೆಲ್ಲಕ್ಕೂ ಮುನ್ನುಡಿ ಬರೆದುಕೊಟ್ರು. ಬ್ರಿಟಿಷರು ನಮ್ಮನ್ನ ಆಳ್ತಾ ಇರುವ ಸಂದರ್ಭ, ನಾವು ಸ್ವತಂತ್ರಕ್ಕಾಗಿ ಹೋರಾಟ ಮಾಡ್ತಾ ಇದ್ದ ಸಮಯದಲ್ಲಿ ಬ್ರಿಟಿಷರು ಆಜ್ಞೆ ಹೊರಡಿಸಿರ್ತಾರೆ, 5 ಜನಕ್ಕೂ ಜಾಸ್ತಿ ಇರುವ ಗುಂಪು ಸೇರಬಾರ್ದು ಅಂತ. ಇದರಿಂದ ಸ್ವತಂತ್ರದ ಕಿಚ್ಚನ್ನ ಮತ್ತಷ್ಟು ಹೆಚ್ಚಿಸಬೇಕು ಅಂತ ಲೋಕಮಾನ್ಯ ಬಾಲ ಗಂಗಾಧರ ತಿಲಕ್ ಅವರು ಸಾರ್ವಜನಿಕವಾಗಿ ಗಣಪತಿ ಪ್ರತಿಷ್ಠಾಪನೆ ಮಾಡಿ ಎಲ್ಲ ಭಾರತೀಯರನ್ನ ಸಂಘಟಿಸಿ ಹಬ್ಬದ ಜೊತೆಗೆ ಸ್ವಾತಂತ್ರ್ಯದ ಕಿಚ್ಚನ್ನು ಕೂಡ ಹಚ್ಚುತ್ತಾರೆ. ಅಂದಿನಿಂದ ಗಣಪತಿ ಹಬ್ಬದ ನೆಪದಲ್ಲಿ ಜನ ಸೇರಲು ಶುರು ಮಾಡ್ತಾರೆ. ಒಟ್ಟಿನಲ್ಲಿ ನಮಗೆ ಗಣಪತಿ ಹಬ್ಬ ಕೇವಲ ಹಬ್ಬವಾಗದೆ ಇದು ಸ್ವಾತಂತ್ರ್ಯದ ಕಿಚ್ಚನ್ನ ಹಚ್ಚಲು ಕೂಡ ಸಹಾಯ ಮಾಡ್ತು.